Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಎದ್ದಿದ್ದೀನಿ. ಇವಾಗ ಫಸ್ಟ್ ಹೋಗಿ ಹಾಲು ತರಬೇಕು. ಹಾಲು ತಗೊಬಂದು ಆಮೇಲೆ ಮಿಕ್ಕಿದೇನು ಕೆಲಸ ಇದೆಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ದಿನ ಎಲ್ಲ ಏನೇನು ಮಾಡ್ತೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ. So let's go, full happy. So come, let's go. ನಮ್ಮ ರೋಡಲ್ಲಿ ನೋಡಿ, ಯಾರೂ ಕಾಣಿಸ್ತಾನೇ ಇಲ್ಲ. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ನಡ್ಕೊಂಡು. ಇವಾಗ ಹಾಲು ತೊಗೊಬರ್ಬೇಕು ಫ್ರೆಂಡ್ಸ್. ಹಾಲು ತೊಗೊಬಂದ್ಬಿಟ್ಟು, ಇವತ್ತು ಮಂಗಳವಾರ ಅಲ್ವಾ, ಪಲಾವು ಇಲ್ಲ ಟೊಮೊಟೊ ಬಾತು, ಎರಡು ಟಿಫನಲ್ಲಿ ಯಾವುದಾದ್ರೂ ಒಂದು ಟಿಫನ್ ಮಾಡಬೇಕು. ನಾನು ಟೊಮೊಟೊ ಬಾತ್ ಮಾಡಲಾ ಇಲ್ಲ ಪಲಾವ್ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗಾಗಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಪಲಾವ್ ಮಾಡಬೇಕು. ನೋಡೋಣ. ತರಕಾರಿ ಎಲ್ಲ ಏನೂ ಇರಲಿಲ್ಲ. ಇವಾಗೆಲ್ಲ ತರಕಾರಿ ತೊಗೊಬರಬೇಕು. ತರಕಾರಿ ತೊಗೊಬಂದು ಪಲಾವ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ ರೆಸಿಪಿನ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಇವಾಗ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡಿ. ಯಾರೂ ಇಲ್ಲ ನಮ್ಮ ರೋಡಲ್ಲಿ, ಯಾರೂ ಇಲ್ಲ, ಯಾರೂ ಕಾಣಿಸ್ತಾನೂ ಇಲ್ಲ. ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಾಯಿದ್ದೀನಿ. ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಿದ್ದೀನಿ. ಸ್ವಲ್ಪ ಇಲ್ಲೆಲ್ಲ ಲೈಟ್ ಬೆಳಕಿದೆ. ಸೊ ನಮ್ಮನೆ ಹತ್ರ ಇಂದಿರಾ ಕ್ಯಾಂಟೀನ್ ಇದೆ ನೋಡಿ. ತರಕಾರಿ ಅಂಗಡಿ ತೆಗ್ದಿದೆ ಇದೆ. ಸೊ ತರಕಾರಿ ತಗೊಳ್ಳೋಣ ಫಸ್ಟ್. ಇವಾಗ ಹೋಗಿ ಹಾಲು ತಗೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ತರಕಾರಿ ತಗೊಂಡೆ. ತರಕಾರಿ ತಗೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ವಾಕಿಂಗ್ ಬಂದರೆ ಫುಲ್ಲು ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಟ್ರಿಪ್ಪು ನಾನು ವಾಕಿಗೆ ಬರ್ತೀನಿ. ಈ ಥರ ಬಂದಾಗ ಸ್ವಲ್ಪ ಮೈಂಡೆಲ್ಲ ರಿಲೀಫ್ ಆಗುತ್ತೆ. ಸೊ ಮನೆಗೆ ಹೋಗೋಣ ಇವಾಗ, ಬನ್ನಿ.
ಇವಾಗ ಹಾಲು ತೊಗೊಬಂದು ಇವಾಗ ಹಾಲು ಕಾಯ್ಸಿಕ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ಟೌವ್ನ ಹಚ್ಕೊಂಡೆ. ಫಸ್ಟೇ ಹಾಲು ಕಾಯ್ಸಿಕ್ಬಿಟ್ರೆ ಈಸಿ ಆಗುತ್ತೆ ಮಕ್ಳಿಗೆ. ಇದರಲ್ಲೇ ಹಾಲು ಕಾಯಿಸ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಂಡು ಟೀನ ಇಟ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಸೂರಿ ಯಾವಾಗ ಎದ್ದು ಬರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಅವರು ಕೂಡ ಬೇಗ ಎದ್ದು ಬಂದುಬಿಡ್ತಾರೆ. ಒಂದೊಂದು ಸಲ 6 ಗಂಟೆಗೆ ಎದ್ದು ಬಂದಿರ್ತಾರೆ, ಒಂದೊಂದು ಸಲ 6:30ಗೆ ಎದ್ದು ಬಂದಿರ್ತಾರೆ. ಅವ್ರು ಎದ್ದು ಬಂದಿದ ತಕ್ಷಣ ನಾನು ಟೀನ ಕೊಟ್ಬಿಡಬೇಕು. ಅದಕ್ಕೋಸ್ಕರ ಮುಂಚೆನೇ ಬೇಗ ಬಂದಿದ ತಕ್ಷಣವೇ, ಅಂಗಡಿಗೆ ಹೋಗ್ಬಿಟ್ಟು ಬಂದಿದ ತಕ್ಷಣವೇ ಹಾಲನ್ನ ಫಸ್ಟು ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಮಿಕ್ಕಿದ ಏನೇ ಕೆಲಸ ಇದ್ರೂ ಮಾಡ್ಕೊತೀನಿ. ಈ ನಡುವೆ ಅಂತೂ ಯಾವಾಗ ಮಲಿಕೋತೀನಿ, ಯಾವಾಗ ಎದ್ದೊಳ್ತೀನಿ, ಯಾವಾಗ ಏನು ಮಾಡ್ತೀನಿ ನನಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಅಷ್ಟು ಟೈಮ್ ಹಿಡಿತಾ ಇದೆ. ಅಂದರೆ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ, ಮತ್ತು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ನಾನು ಏನಾದರೂ ವಿಡಿಯೋ ಮಾಡಬೇಕು ಅಂತ ಅಂದರೆ 4 ಗಂಟೆಗೆ ಅಲಾರಾಮ್ ಇಟ್ಕೊಂಡಿರ್ತೀನಿ. 4 ಗಂಟೆಯಿಂದ ಬಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಹಂಗಾಡಿ ಹಿಂಗಾಡಿ ಆವಾಗ 5 ಗಂಟೆಗೆ ಎದ್ದೊಳ್ತೀನಿ. 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸತತ 8:30ವರೆಗೂ ವೀಡಿಯೋ ಶೂಟ್ ಮಾಡ್ಕೊತಾನೇ ಇರ್ತೀನಿ. ಅದರಲ್ಲೂ ಯಾವುದ್ಯಾವುದು ಕ್ಯಾಪ್ಚ್ ಮಾಡ್ಕೊಬೇಕು, ಯಾವ ಥರ ಮಾಡ್ಕೊಬೇಕು, ಮತ್ತು ಇನ್ನೊಂದು ನಾನು ಏನಾದರೂ ವೀಡಿಯೋ ಮಾಡ್ಕೊಬೇಕಾದ್ರೆ ಎಲ್ಲೆಲ್ಲಿ ಇಟ್ಕೊಬೇಕು ರಿಂಗ್ ಲೈಟ್ನ ಅಂತ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಬಟ್ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು
ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ಬೇಕಲ್ಲ, ಅದಕ್ಕೋಸ್ಕರನಾದರೂ ನಾನು ವೀಡಿಯೋ ಮಾಡ್ಕೊಬೇಕು ಅಂತ ವೀಡಿಯೋ ಮಾಡ್ಕೊತಾ ಇರ್ತೀನಿ ಫ್ರೆಂಡ್ಸ್.
ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾರ ಮನೇಲಿ ಕಷ್ಟ ಇರಲ್ಲ ಹೇಳಿ? ಎಲ್ಲರ ಮನೇಲೂ ಅವ್ರವ್ರದ್ದೇ ಆದಂಥ ಕಷ್ಟಗಳು ಇದ್ದೇ ಇರುತ್ತೆ. ಹಾಗಂತ ನಾವು ಕಷ್ಟ ಬಂದಿದ ತಕ್ಷಣ ಕುಗ್ಗಬಾರ್ದು. ಯಾವತ್ತಿಗೂ ಧೈರ್ಯವಾಗಿ ಮುಂದಕ್ಕೆ ಹೋಗಬೇಕೇ ಹೊರತು ಹಿಂದಕ್ಕೆ ಹೋಗಬಾರ್ದು. ಧೈರ್ಯವಾಗಿ ನಾನು ಧೈರ್ಯದಿಂದ ಎದುರಿಸ್ತೀನಿ ಅಂತ ನಮ್ಮ ಕಷ್ಟನ ನಾವು ಧೈರ್ಯದಿಂದ ಸಾಲ್ವ್ ಔಟ್ ಮಾಡ್ಕೊಬೇಕಾಗತ್ತೆ. ಯಾಕೆ ಅಂತಂದರೆ ಕೆಲವೊಂದು ಅನುಭವಗಳು ನನಗೆ ಆಗಿಬಿಟ್ಟಿದ್ದಾವೆ. ಹಾಗಾಗಿ ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾವು ಧೈರ್ಯನ ಕಳ್ಕೊಬಾರ್ದು ಫ್ರೆಂಡ್ಸ್.
ಇವಾಗ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಆಗಿದೆ ನೋಡಿ, ಕೊತ್ತಂಬರಿ ಪುದೀನ ಎಲ್ಲ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ ಅಂತ. ಒಂದು 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 2 ಚಕ್ಕೆ, 4 ಲವಂಗ, ಸ್ವಲ್ಪ ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿನ ತಗೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ ಗೊತ್ತಾ? ಇವಾಗ ಗಿಡದಿಂದ ಕಿತ್ಕೊಂಡು ಬಂದಿದ್ದೀವೇನೋ ಅನ್ನೋಷ್ಟು ಫ್ರೆಶ್ ಆಗಿದೆ. ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮಸಾಲೆನ ರುಬ್ಕೊಳ್ಳೋದಕ್ಕೆ ಏನೇನು ಹಾಕೊತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಕಾಯಿನ ಹಾಕ್ಕೊತಾ ಇದ್ದೀನಿ, ಒಂದು 2 ಚಕ್ಕೆನ ಹಾಕ್ಕೊತಾ ಇದ್ದೀನಿ,
4 ಲವಂಗ, 8 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡಿದೆಲ್ಲ ಆಯಿತು. ಇದು ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕ್ಯಾಪ್ ಓಪನ್ ಮಾಡಿದ್ದೀನಿ. ಈ ಥರ ಸ್ವಲ್ಪ ನುಣ್ಣಕ್ಕಿರಲಿ, ನುಣ್ಣಕ್ಕೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಕಡೆ ಪಲಾವ್ ಎಲೆ ತೊಗೊಂಡಿದ್ದೀನಿ. ಪಲಾವ್ ಸಾಮಾನು ಐಟಮ್ ಏನೇನು ಇದೆಯೋ ಅದನ್ನೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಪಲಾವ್ಗೆ ನಾನು ಏಲಕ್ಕಿ ಹಾಕ್ಕೋತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಬೇವು, ಒಂದೇ ಒಂದು ಈರುಳ್ಳಿ, ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಈ ಕಡೆ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್ಮು, ಒಂದು ಗೆಡ್ಡೆಕೋಸು, ಒಂದು 5ರಿಂದ 6 ಬೀನ್ಸು, ಕ್ಯಾರೆಟು, ಸ್ವಲ್ಪ ಬಟಾಣಿ ಇಷ್ಟು ತಗೊಂಡು ಇವೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರು ಕಾಯಕ್ಕೆ ಇಟ್ಟಿದ್ದೆ, ಇವಾಗ ಕಾಯ್ದಿದೆ. ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ಕಾಯ್ದಿದೆ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ.
ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಕರಿಬೇವು ಹಾಕಲ್ಲ, ಯಾಕಂದರೆ ಮಖಕ್ಕೆ ಸಿಡಿಯುತ್ತೆ. ಹಾಗಾಗಿ ಈರುಳ್ಳಿ ಹಾಕಾದ್ಮೇಲೆ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈನ ಮಾಡ್ಕೊಂಬಿಟ್ರೆ ಎಲ್ಲೂ ಕೂಡ ಜಾಸ್ತಿ ಸಿಡಿಯಲ್ಲ. ಹಾಗಾಗಿ ಫಸ್ಟ್ ಈರುಳ್ಳಿ ಹಾಕ್ಕೊಂಡು ಕರಿಬೇವನ್ನ ಹಾಕ್ಕೊತೀವಿ. ಇವಾಗ ಪಲಾವ್ ಸಾಮಾನು ಎಲೆನ ಹಾಕ್ಕೊತಾ ಇದ್ದೀವಿ. ಪಲಾವ್ ಐಟಮ್ ಏನೇನಿತ್ತೋ ಅದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಥಿ ಸೊಪ್ಪು, ಆಮೇಲೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಇದೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಒಂದು ಸಲ ಫ್ರೈನ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಪಲಾವು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಟೊಮೊಟೊನ ಹಾಕ್ಕೊಂಡು ಇವಾಗ ಫ್ರೈನ ಮಾಡ್ತಾಯಿದ್ದೀನಿ. ನನಗಂತೂ ಈ ಥರ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಒಂದು ಬೌಲಷ್ಟು ಬಟಾಣಿ ನೆನೆಸಿಕ್ಕಿದ್ದೆ, ಬಟಾಣಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೀನ್ಸು ಅಂದರೆ ಹಚ್ಚಿಟ್ಕೊಂಡಿದ್ನಲ್ವ, ಬೀನ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಗೆಡ್ಡೆಕೋಸು, ಒಂದು ಕ್ಯಾಪ್ಸಿಕಮ್ಮು, ಒಂದು ಆಲೂಗೆಡ್ಡೆ ಅಂದರೆ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೆ, ಒಂದು ಕ್ಯಾರೆಟು ಇದು ಅಷ್ಟೇ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈನ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಪಲಾವ್ ಮಾಡ್ತಾ ಇರೋದು ಆಂಧ್ರ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಆಂಧ್ರ ಕಡೆ ಎಲ್ಲ ಇದೇ ಥರನೇ ಪಲಾವ್ನ ಮಾಡ್ಕೊತಾರೆ, ಹಾಗಾಗಿ ಈ ರೆಸಿಪಿನ ತೋರಿಸ್ತಾ ಇರೋದು. ಮತ್ತು ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತು ಇನ್ನೊಂದು ಸಲ ಇದನ್ನು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ತರಕಾರಿಗೆಲ್ಲ ಉಪ್ಪೆಲ್ಲ ಇಳಿಬೇಕಲ್ವ, ಹಾಗಾಗಿ ಮಿಕ್ಸ್ನ ಮಾಡಿಕೊಂಡೆ. ಇವಾಗ ಸ್ವಲ್ಪ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಹಾಕ್ಕೊಂಡು ಒಂದು ಸಲ ನೀಟಾಗಿ ಇದನ್ನು ಮಿಕ್ಸ್ನ ಮಾಡ್ಕೊಂಬಿಡ್ಬೇಕು. ನೋಡಿ, ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಆವಾಗ ತರಕಾರಿಗೆ ಎಲ್ಲದಕ್ಕೂ ಕೂಡ ಮಸಾಲೆ ಕೂಡ ಇಳಿಯುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗರಂ ಮಸಾಲ ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಪಲಾವು, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇವತ್ತು ಮಾಡ್ತಾ ಇರೋದು ಗ್ರೀನ್ ಕಲರಾಗಿ ಬರುತ್ತೆ ಪಲಾವ್ ಅಂತೂ ಸಖತ್ತಾಗಿ ಬರುತ್ತೆ. ಇದು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ಹಾಗೆ ನೋಡಿಕೊಂಡು ಬನ್ನಿ. ಯಾಕೆಂದರೆ ರೆಸಿಪಿಲಿ ಏನೇನು ಹಾಕಿದ್ದೀನಿ ಏನೇನು ಬಿಟ್ಟಿದ್ದೀನಿ ಏನು ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಇವಾಗ ಅರ್ಧ ಭಾಗ ಫುಲ್ಲು ಚೆನ್ನಾಗಿ ಬೆಂದಾದಮೇಲೆ ನಾನಿವಾಗ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ಹಾಕ್ಕೊಳ್ಳೋದ್ರಿಂದ 4 ಗ್ಲಾಸು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಪಲಾವು ನಿಮಗೆ ಆವಾಗ ಉದುದ್ರವಾಗಿ ಬರುತ್ತೆ. ಅಂದರೆ ಸ್ವಲ್ಪ ನೀರೇನಾದರೂ ಅಳತೆ ಪ್ರಕಾರನೇ ಹಾಕ್ಕೊಂಬಿಟ್ರೆ ಅನ್ನ ಫುಲ್ಲು ಮೆತ್ತಗಾಗ್ಬಿಡುತ್ತೆ, ನಿಮಗೆ ಉದುದ್ರವಾಗಿ ಬರಲ್ಲ. ಅದಕ್ಕೋಸ್ಕರ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಉದುದ್ರವಾಗಿ ಬರುತ್ತೆ. ಬೆಳಗ್ಗೆ 5 ಗಂಟೆಯಿಂದ ರೆಡಿ ಮಾಡಿರೋದು ಫ್ರೆಂಡ್ಸ್. 5 ಗಂಟೆಯಿಂದ ರೆಡಿ ಮಾಡಿ ಇನ್ನೂ ಅಡುಗೆ ಮನೆ ಕೆಲಸನೇ ಮುಗ್ದಿಲ್ಲ. ಇವಾಗ ಸೂರಿ ಬೇರೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಾಷ್ಟ ಏನಾದರೂ ಅವ್ರು ಕೇಳಿದ ಟೈಮ್ಗೆ ಕೊಟ್ಟಿಲ್ಲ ಅಂದರೆ ಸೀದಾ ರೆಡಿ ಆಗಿಬಿಟ್ಟು ಎದ್ದು ಹೋಗ್ತಾ ಇರ್ತಾರೆ. ನಾಷ್ಟಕ್ಕಂತೂ ಕಾಯೋದೇ ಇಲ್ಲ, ನಾಷ್ಟನೂ ಬೇಡ ಏನೂ ಬೇಡ ಅಂತ ಅಂದ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಬಟ್ ವಿಡಿಯೋ ಮಾಡಿಕೊಂಡು ಟಿಫನ್ ರೆಡಿ ಮಾಡ್ಕೊಬೇಕಂತಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ಆದ್ರೂ ನಾನು ಇವಾಗ ಬೇಗ ಬೇಗ ಪ್ರಿಪೇರ್ನ ಮಾಡ್ಕೊತಾ ಇದ್ದೀನಿ. ಸೊ ಪಲಾವ್ ಯಾವ ಥರ ಬರುತ್ತೆ ಅಂತ ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಶಿಲ್ ಬಿಟ್ಟಿದೆ. ವಿಶಿಲ್ ಬಿಟ್ಟಾದಮೇಲೆ ಇವಾಗ ಕುಕ್ಕರ್ನ ಓಪನ್ನ ಮಾಡ್ತಾ ಇದ್ದೀನಿ.
ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಮಸಾಲೆ ಹೆಂಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇವಾಗ ಇದನ್ನು ಒಂದು ಸಲ ಕಲಿಸ್ಕೊಬೇಕು. ಇದು ಕಲಿಸ್ಕೊಂಡಿದ್ದೆಲ್ಲ ಆಯಿತು. ಯಾವ ಥರ ಬಂದಿದೆ ಅಂತ ನೋಡ್ತಾ ಇದ್ದೀರಾ, ಸಖತ್ತಾಗಿ ಕಾಣಿಸ್ತಾ ಇದೆ. ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಆಲ್ರೆಡಿ ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಸೂರಿಗೂ ಕೂಡ ಟೈಮ್ ಆಯ್ತಲ್ಲ, ಹಾಗಾಗಿ ಸರ್ವ್ ಮಾಡಿದ್ದೀನಿ. ಪಲಾವು ಮತ್ತು ಮೊಸರು ಬಜ್ಜಿ ಕಾಂಬಿನೇಷನ್ ತುಂಬ ಚೆನ್ನಾಗೇ ಇತ್ತು. ಇವಾಗ ಸೂರಿಗೆ ಹಾಕ್ಕೊಟ್ಟಿದ್ದೀನಿ. ಸೂರಿನೂ ಕೂಡ ಟಿಫನ್ನ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಅವ್ರಿಗೆ ಈ ಥರ ಎಲ್ಲ ಪಲಾವ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಟಿಫನ್ನ ಮಾಡ್ತಾರೆ. ಆಗ ಸಿಂಗುಗೂ ಅಷ್ಟೇ ಹಾಗೆ ನಾಷ್ಟ ಮಾಡಿಕೊಟ್ಟಿದ್ದೆ. ಅವನು ಕೂಡ ಫೋನ್ನ ನೋಡ್ಕೊಂಡು ನಿಧಾನಕ್ಕೆ ಟಿಫನ್ನ ಮಾಡ್ತಾ ಇದ್ದಾನೆ. ಅದು ತಿನ್ನಲೋ ಬೇಡವೋ ಅಂತ ತಿಂತಾ ಇದ್ದಾನೆ. ಸೂರಿ ಕೂಡ ಬೇಗ ಬೇಗ ತಿನ್ಕೋ, ಟೈಮ್ ಆಯಿತು ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು.
Good morning everyone friends. ಇವತ್ತು ಬುಕ್ಸಲ್ಲಿ ಅದೇನೇನೋ ಮಾಡಿದ್ದೀನಿ. ಇವತ್ತು ಅದೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಒಂದನ್ನ ಪೆನ್ಸಿಲಿಂದ ಮಾಡ್ಕೊಂಡ್ಬಿಟ್ಟಿರೋ, ನಾನು ಸ್ಕೆಚಿಂದ ಅಷ್ಟೇ ಮಾಡಿರೋದು ನೋಡಿ, ಸ್ಕೆಚಲ್ಲಿ ಅಷ್ಟೇ ಮಾಡಿರೋವು. ಇನ್ನೂ ತೋರಿಸ್ತೀನಿ. ಇದು ಅಷ್ಟೇ ಹಂಗೆ, ಇವೆರಡು ಅಷ್ಟೇ ಹಂಗೆ. ಇನ್ನೂ ಒಂದು ಪೇಜ್ ತೆಗಿಯೋಣ. ಇವೆರಡು ಅಷ್ಟೇ ಹಂಗೆ ನೋಡಿ, ಇವೆರಡು ಅಷ್ಟೇ ಹಂಗೆ, ಇದು ಅಷ್ಟೇ, ಇವೆರಡು. ನೆಕ್ಸ್ಟು ಇನ್ನೊಂದು ಪೇಜ್ ತೆಗಿಯೋಣ ನೋಡಿ, ಇದು ಅಷ್ಟೇ ಹಂಗೆ. ನೆಕ್ಸ್ಟು ಇದು ಗಣಪತಿ, ಅದು ಬಾಡಿನೇ ಇದೆ, ತೋರಿಸ್ತೀನಿ ನೋಡಿ. ನೋಡಿ ಇದು ಮರ, ಅಲ್ಲೇ ನೋಡಿ ಇದೊಂದು, ಇದು ನೋಡಿ ಇದು. ಎಷ್ಟು ಗಣೇಶನ ಬಾಡಿ ತೋರ್ಸೋಣ. ಗಣೇಶ ಬಾಡಿದು ನೋಡಿ ಚೆನ್ನಾಗಿದ್ಯಾ? ಇದು ನಂಗೆ ತುಂಬ ಇಷ್ಟ ಆಯಿತು, ಇದಂತೂ ತುಂಬ ಇಷ್ಟ ಆಯಿತು. ಎಷ್ಟು ಇದೆ, ಇದು ಅಷ್ಟೇ ನನಗೆ ತುಂಬ ಇಷ್ಟ ಆಗೋಯ್ತು. ಇದು ಐದು ನೋಡಾಯಿತು. ಇವಾಗ ನಮ್ಮ ಫ್ರೆಂಡ್ ಬರ್ತಾನೆ, ಅವನು ಏನೇನೋ ಮುಡ್ಸೋನೆ. ನಾನು ಫಸ್ಟ್ ಸ್ಟ್ಯಾಂಡರ್ಡು, ಇವಳು LKG. ಬಾ
Good morning everyone. ನಾನು ಇವತ್ತು ಡ್ರಾಯಿಂಗ್ ಬಿಡಿಸಿದ್ದೀನಿ. ಇದು ಫಸ್ಟ್
ನೆಕ್ಸ್ಟ್
ಕಾಣಿಸ್ತಾ ಇಲ್ಲ,
ಇದು
ಆಮೇಲೆ ನೆಕ್ಸ್ಟ್ ಇದು
ಇದೊಂದು
ಎತ್ತು ಫುಲ್ಲು ಮೇಲಕ್ಕೆ.
ಬಿಡಿಸೋನಂತೆ, ಇದು ಬಿಡಿಸೋನಂತೆ
ಅಷ್ಟೇ.
ಅಷ್ಟೇನಾ?
ಇಷ್ಟೇನಾ?
ರೀತಿ ಇವಾಗ ನಮ್ಮ ತಂಗಿ ಬರ್ತಾಳೆ.
ನೆಕ್ಸ್ಟ್
ಇವಾಗ ಅಲ್ಲೂ ರೈಮ್ಸ್ ಮತ್ತು ಅದು ಅದು ಇದು ಏನನ್ನ ಬರ್ದವ್ರು ರೈಮ್ಸ್ ಹೇಳ್ತಾಳೆ ಹಂಗೆ. ಫಸ್ಟು ರೀತಿ ಬಾ.
ಇಲ್ಲಿ ಬಿಡಿಸ್ಬೇಕು ಬುಕ್ಕೆ. ಈ ಬುಕ್ಕಲ್ಲಿ ಇದೇನೇನು ಇದಾವೆ ಅದನ್ನೆಲ್ಲ ತೋರಿಸಿದ್ದಾರೆ.
Teddy bear, teddy bear, teddy bear, teddy bear, dash go. Teddy bear, teddy bear, polish your shoe. Teddy bear, teddy bear, off school, school.
ಎಷ್ಟು
ಮಳೆ ಬಂತು ಮಳೆ, ಕೊಳೆ ಹಿಡ್ದು ನಾಳೆ, ಜಾರಿ ಬಿದ್ದು ಸ್ವಲ್ಪ ತಾಳು, ಬಟ್ಟೆಲ್ಲ ಕೊಳೆ.
ನೆಕ್ಸ್ಟ್ ಯಾವ್ದು ತೋರಿಸಿ ತೋರಿಸ್ತೀನಿ.
ಬೇಡ, ಗೊತ್ತಿಲ್ಲ.
ನೆಕ್ಸ್ಟ್
ಬೋವ ಮಿಯಾ ಮಿಯಾವ್. Incy wincy spider climb 1 2 1 2 4 down ತಾರೆ fast spider me up in the sun, light to in the star. Incy wincy spider began to jump away. My red balloon, my red balloon, slogan, slogan, I know tell me why. My red balloon, my red balloon.
ಬರುತ್ತಲ್ಲ, ಇರು ಇರು.
For funny game, one of Thanos is so soon.
Every day.
Every day I love you too. In so I teacher
Like ಮಾಡಿ,
ಲೈಕ್ ಮಾಡಿ,
like ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಮಾಡಿ,
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you so much.
Thank you so much.
Take care.
Take care.
Bye bye.
Bye.
ನೋಡಿ.